ನಾಚಿಕೆ. ಐದು ವರ್ಷ ನೀವು ಶೂನ್ಯ ಸಾಧನೆ, ಶೂನ್ಯ ಸಾಧನೆ ನಿಮ್ಮದು. ನಿಮ್ಗೆ ಧಿಕ್ಕಾರ ಆಗಬೇಕು, ಧಿಕ್ಕಾರ. ನೀವು ಮಾಡಿದ್ದು ಏನಿಲ್ಲ, ಈಗ ಎಜೆಂಟ್ ಮಾಡಿ ಹೋಗ್ತೀರಿ.
ಅದಕ್ಕಾಗಿ ನಾವು ಮಧ್ಯಾಹ್ನವರೆಗೆ ಪ್ರಶ್ನೋತ್ತರ ಅವಧಿಯನ್ನು ಇಟ್ಟದ್ದು, ಎಲ್ರು ಮಾತಾಡಲಿ ಅಂತ ತಮ್ಮ ತಮ್ಮ ಅನಿಸಿಕೆಯನ್ನು ಹೇಳಿ.
ಸ್ವಯಂ ಶಾಸಕರಿಗೆ ಯಾರು ಹೆಚ್ಚು ಮಾಡಿದವರು? ಸ್ವಯಂ ಘೋಷಿತ ಶಾಸಕರಿಗೆ ಹೆಚ್ಚು ಮಾಡಿದವರು ನೀವುಗಳು. ನಾವು ಐದು ವರ್ಷ ಆಡಳಿತ ನಿಮ್ಮಲ್ಲಿ. ಸ್ವಯಂ ಘೋಷಿತ ಶಾಸಕರಿಗೆ ಹೆಚ್ಚು ಮಾಡಿದವರು ನೀವು.
ಇದು ನನ್ನೊಬ್ಬನ ನೋವಲ್ಲ, ಎಲ್ಲರ ನೋವಲ್ಲಿದ್ದಾರೆ, ಯಾರು ಮಾತಾಡುದಿಲ್ಲ. ಆ ಕಾಂಟ್ರಾಕ್ಟರ್ ಬಗ್ಗೆ ಎಲ್ಲರಿಗೂ ನೋವುಂಟು, ಇಲ್ಲಿ ಯಾರು ಕೂಡ ಮಾತಾಡುದಿಲ್ಲ. ಅದರಲ್ಲಿ ಸ್ಪೆಷಲ್ ಆಗಿ ಮಹಿಳೆಯರಿಗೆ ಸಹ ಅರ್ಧ ಅರ್ಧ ಕೆಲಸ ಮಾಡಿ ದಿನ ತೆಗ್ತಾ ಇದ್ದಾರೆ. ನಾವು ನಿಮ್ಮ ಬಗ್ಗೆ ಹೇಳಿದಲ್ಲ, ಇಲ್ಲಿ ಮಾಡಿದವರು ಇದ್ದಾರೆ ವಾಟ್ಸಪ್ ಅಲ್ಲಿ.
ನನ್ನ ಪ್ರಕಾರ ಕಾರ್ಪೊರೇಷನ್ನಿಂದ ಸರಿಸುಮಾರು ಮುನ್ನೂರು ಕೋಟಿ ಅಂದಾಜು ಮುನ್ನೂರು ಕೋಟಿಯಷ್ಟು ದುಡ್ಡು ನಾವು ಒಳಚರಂಡಿಗೆ ಆಲ್ರೆಡಿ ಈಗ ತನಕ ನಾವು ವ್ಯಯ ಮಾಡಿದ್ದೇವೆ. ನಾವು ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅನುದಾನ ಕೂಡ ಬಂದಿದೆ. ಎನ್ ಜಿ ಟಿಯಿಂದ ಬಂದಿದೆ, ಕಾರ್ಪೊರೇಷನಿಂದ, ಜನರಲ್ ಫಂಡಿಂದ, ಮತ್ತು ಅಮೃತ್ ಯೋಜನೆಯಲ್ಲಿ, ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಯಾವುದು. ಆದರೆ ಇವತ್ತು ಅದರ ಮುಖ್ಯವಾಗಿ ಅದರ ಬಗ್ಗೆ ಮಾತಾಡಬೇಕಾದ್ರೆ ನನಗನ್ಸುತ್ತೆ, ಇವತ್ತು ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಇಲ್ಲಿ ಕಾರ್ಪೊರೇಷನಲ್ಲಿ ಯಾವ ರೀತಿ ಅದರ ಬಗ್ಗೆ ನಾವು ಗಮನ ಸೆಳೆದಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಇಷ್ಟು ದುಡ್ಡು ಖರ್ಚು ಮಾಡಿ ಕೂಡ ನಿಮ್ಮ ಆಡಳಿತ ದೊಡ್ಡ ಮಟ್ಟದಲ್ಲಿ ವೈಫಲ್ಯ ಕಂಡಿದೆ ಅಂತ ಹೇಳಲಿಕ್ಕೆ ಕಳೆದ ಎರಡು ಮೂರು ತಿಂಗಳಿಂದ ನಾವು ಮಾಡಿದಂಥ ಸರ್ವೆ, ಅದರ ಅದಕ್ಕೆ ಅದರ ಮೊದಲು ನಾವು ಮಾತನಾ ಮಾತನಾಡಿದಂಥ ವಿಷಯಗಳನ್ನು ನೋಡಿದರೆ ಇವತ್ತು ಬಹಳಷ್ಟು ಕಡೆ ವೆಟ್ವೆಲ್ ಆಗಲಿ, ಎಸ್ ಟಿ ಪಿಗಳಾಗಲಿ ಇಷ್ಟು ದುಡ್ಡು ವ್ಯಯ ಮಾಡಿ ಕೂಡ ಅದನ್ನು ಸರಿ ಮಾಡುವಂಥ ರೀತಿಯಲ್ಲಿ ನೀವು ಆ ನಿಮ್ಮ ಆಡಳಿತ ಇದನ್ನು ಮಾಡುವಲ್ಲಿ ವಿಫಲ ಆಗಿದೆ, ಸಂಪೂರ್ಣ ವೈಫಲ್ಯ ಆಗಿದೆ. ಅದು ರಾಜಕಾಲುವೆಯ ಕೊಳಚೆ ನೀರು ರಾಜಕಾಲುವೆಗೆ ಹೋಗುವಂಥ ಭಾಗ್ಯ ಆಗಿರ್ಬೋದು, ಅದು ಜನರಿಗೆ ಕೊಟ್ಟಿದ್ದೀರಾ ನೀವು. ಬೇರೆ ಬೇರೆ ರೀತಿಯಲ್ಲಿ ನಮ್ಮಲ್ಲಿ ಬರುವಂಥ ಕುಡಿಯುವ ನೀರಿನ ವಿಚಾರದಲ್ಲಿ ಆದರೂ ಕೂಡ ಆ ಎಸ್ ಟಿ ಪಿಗಳ ಮುಖೇನ ದೊಡ್ಡ ಒಂದು ಅವಾಂತರವೇ ನಮ್ಮ ನಗರಕ್ಕೆ ಹೋಗಿದೆ. ಇಷ್ಟು ದುಡ್ಡು ಮುನ್ನೂರು ಕೋಟಿ ನಾವು ಖರ್ಚು ಮಾಡಿ ಕೂಡ ನಿಮ್ಮ ಆಡಳಿತದಲ್ಲಿ, ನೀವು ಮಾಡಿದಂಥ ಐದು ವರ್ಷದ ಆಡಳಿತದಲ್ಲಿ ಇದನ್ನು ಎಕ್ಸಿಕ್ಯೂಷನ್ ಮಾಡಿ ಇಂಪ್ಲಿಮೆಂಟ್ ಮಾಡುವಲ್ಲಿ ನೀವು ಕಂ ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ ಅಂತ ನನ್ನ ಒಂದು ಗಂಭೀರವಾಗಿ ನಾನು ಈ ವಿಚಾರವನ್ನು ಈ ಕೌನ್ಸಿಲ್ ಮುಖೇನ ಹೇಳ್ತೇನೆ. ಯಾಕಂದ್ರೆ ಇಷ್ಟು ದೊಡ್ಡ ಒಂದು ನಮ್ಮ ಪಾಲಿಕೆ, ಇಷ್ಟು ದೊಡ್ಡ ನಮ್ಮ ಬುದ್ಧಿವಂತರ ಜಿಲ್ಲೆ, ಬುದ್ಧಿವಂತರ ಕಾರ್ಪೊರೇಷನ್ ಅಂತ ಹೇಳುವಂಥ ವಿಚಾರ ನಮ್ಮದು. ಆದರೆ ಅದನ್ನು ನಾವು ಸಂಪೂರ್ಣವಾಗಿ ಖಾಲಿ ನಾವು ಖರ್ಚು ಮಾಡಿದ್ದಲ್ಲಿ ಮಾತ್ರ ನಾವು ಎಷ್ಟು ಫೈಲ್ಗಳು ರೆಡಿ ಮಾಡಿದ್ದೇವೆ, ಯಾರ್ಯಾರು ಫೈಲ್ ಮಾಡಿದ್ದಾರೆ, ಒಂದು ಲೆಕ್ಕದಲ್ಲಿ ನಮ್ಮಲ್ಲಿ ಸರಿಯಾದ ರೀತಿಯಲ್ಲಿ ಕಾಂಟ್ರಾಕ್ಟರ್ನವರು ಕೂಡ ಸರಿಯಾಗಿ ಕೆಲಸ ಮಾಡಿಲ್ಲ. ಲೈನ್ ಲೈನ್ ಎಲ್ಲ ಮಾಡೋ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಎಡವಿದ್ದೇವೆ ನಾವು. ಇವತ್ತು ತೋಡುಗಳಿಗೆ ಮೇಜರ್ ಮೇಜರ್ ನಮ್ಮ ಸಿಟಿ ಒಳಗೆ ಹೋಗುವಂಥ ತೋಡುಗಳಲ್ಲಿ ಕೊಳಚೆ ನೀರುಗಳು ಈಗಲೂ ಹರಿತಾ ಇದೆ. ಇಷ್ಟು ದುಡ್ಡು ಖರ್ಚು ಮಾಡಿ ಕೂಡ ಇವತ್ತು ನಾವು ಸಂಪೂರ್ಣವಾಗಿ ಇದನ್ನ ಎಡವಿದ್ದೇವೆ. ಅದೇ ರೀತಿಯಲ್ಲಿ ನೀರಿನ ವಿಚಾರ ಬರಬೇಕಾದ್ರೆ ಇವತ್ತು ಜಲಸಿರಿಯಲ್ಲಿ ಐನೂರ ಎಂಬತ್ತೇಳು ಕೋಟಿ, ಇನ್ನೂರ ಎರಡು ಕೋಟಿ ಓ ಎನ್ ಎಂ ಎಗೆ ಸಾಧಾರಣ ಏಳ್ನೂರ ತೊಂಬತ್ತೇಳು ಕೋಟಿ ನಾವು ಜಲಸಿರಿಯಲ್ಲಿ ಉತ್ತಮ ಒಂದು ಕುಡಿಯೋ ನೀರಿನ ಯೋಜನೆಯಾಗಿ ನಮ್ಮ ನಗರಕ್ಕೆ ಇಪ್ಪತ್ನಾಲ್ಕು ಬಾರ್ ಏಳು ನಮ್ಮ ನಗರಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕಂತೇಳಿ ಎಷ್ಟು ವರ್ಷಗಳ ಹಿಂದೆ ಶುರು ಮಾಡಿದ್ದು. ಇವತ್ತು ಆ ಒಂದು ಪ್ರಾಜೆಕ್ಟ್ ಅನ್ನು ಕೂಡ ಯಾವುದೇ ವಾರ್ಡಲ್ಲಿ ಒಂದು ಯಾವುದೇ ಒಂದು ವಾರ್ಡಲ್ಲಿ ಸರಿಯಾಗಿ ಅದರ ಕನೆಕ್ಟಿವಿಟಿ ಮಾಡಲಿಕ್ಕೆ ನಿಮ್ಮ ಆಡಳಿತ ಸಂಪೂರ್ಣ ವೈಫಲ್ಯ ಆಗಿದೆ. ಇವತ್ತು ಕೂಡ ಆಗಿತ್ತಾ ಇದ್ದಾರೆ. ಇವತ್ತು ಕೂಡ ನಾನು ಮಾತಾಡ್ಬೇಕಾ ಬೇಡವಾ?
ಮಾತಾಡ್ಬೇಕಾದ್ರೆ ಮಾತಾಡಿ, ಸರಿಯಾಗಿ ಮಾತಾಡಿ ಅಂತ ಹೇಳುದು.
ಪೂಜೆ ಮಾಡ್ತಾರೆ ನೋಡಿ, ಹೀಗೆ ಮಾತ್ರ ಸರಿಯಲ್ಲ. ಪ್ರತಿಪಕ್ಷದ ನಾಯಕರಿಗೆ
ಅವ್ರಿಗೆ ಹೇಳಿ, ನೀವು ಮಾತಾಡಿ ಸರಿ ಮಾತಾಡಿದ್ರು.
ನೀನು ಎಲ್ಲರಿಗೆ ಮಾತಾಡ್ತಿ.
ಮಾತಾಡೋದು ಗೊತ್ತಾ ನಿನಗೆ? ನಾಲ್ಕು ವರ್ಷ ಒಂಬತ್ತು ತಿಂಗಳು ಗಟ್ಟಿ ಬೆಂಚ್ ಮಾಡಿ ಬೆಂಚ್ ಮಾಡಿ ಗಟ್ಟಿ ಮಾಡಿ
ಪ್ರತಿಪಕ್ಷ ನಾಯಕರೇ ಕೂತ್ಕೊಳ್ಳಿ, ನೀವು ಸದಸ್ಯರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹಣೆ ಬಂದು
ಲೋಕೇಶ್ ಅವರೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅವರಿಗೆ ಸರಿಯಾಗಿ ಮರ್ಯಾದೆ ಯಾರು ಮಾತಾಡುದು?
ಅಲ್ಲ ನೋಡಿ, ವೈಯಕ್ತಿಕ ವೈಯಕ್ತಿಕ ನಿಂದನೆ ಎಲ್ಲ ಪ್ರತಿಪಕ್ಷ ನಾಯಕರು
ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ನಾವು.
ಪ್ರತಿ ಪ್ರತಿಪಕ್ಷದ ನಾಯಕರಿಗೆ ಮರ್ಯಾದೆ ಕೊಡು.
ಮಾಡಬಾರ್ದು. ಸದನಕ್ಕೆ. ಕೂತ್ಕೊಳ್ಳಿ.
ಏ, ನೀನು ಬಾಯಂತ ಮಾತಾಡು, ಬೇರೆ ಅಂತ ಮಾತಾಡು. ಮಗ, ಮತ್ತೆ ಯಾರು ಮಾತಾಡ್ತಾರೆ?
ನೋಡಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.